Hi viewers, welcome to Flavour by Sheeba channel. ಇವತ್ತು ನಾನು ನಿಮಗೆ ಈಸಿಯಾಗಿ ಭಾಳ ಕ್ವಿಕ್ಕಾಗಿ ಆಗುವಂಥ ಒಂದು ಟೇಸ್ಟಿ ಚಿಕನ್ ಕರಿ ಮಾಡೋದು ಹೇಗೆ ಅಂತ ತೋರಿಸ್ಕೊಡ್ತೀನಿ. ಭಾಳ ಕ್ವಿಕ್ಕಾಗಿ ಆಗುತ್ತೆ. ಅದಕ್ಕಿಂತ ಮುಂಚೆ ನನ್ನ ಚಾನಲ್ನ ಯಾರು ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಅವ್ರು ದಯವಿಟ್ಟು ಮಾಡ್ಕೊಳ್ಳಿ. ಹಾಗೆ ನನ್ನ ವೀಡಿಯೋಸ್ನ ಕೂಡ ಫಾಲೋ ಮಾಡ್ತಾನೇ ಇರಿ. ನಾನೊಂದು 3/4 ಕೆಜಿ ಚಿಕನ್ ತೊಗೊಂಡಿದ್ದೀನಿ. ಸ್ಕಿನ್ ಇದ್ದರೂ ತೊಂದರೆ ಇಲ್ಲ, ಸ್ಕಿನ್ ಔಟ್ ಮಾಡಿದ್ರೂ ತೊಂದರೆ ಇಲ್ಲ. ಅದು ಕ್ಲೀನ್ ಮಾಡಿ ಇಟ್ಕೊಂಡಿರೋದು. ಎರಡು ಆನಿಯನ್ ಕಟ್ ಮಾಡಿದ್ದೀನಿ, ಈರುಳ್ಳಿ, ಎರಡು ಟೊಮೆಟೊ. ಇದಿಷ್ಟು ರೆಡಿಯಾಗಿದೆ. ಈಗ ಮಸಾಲೆಗೆ ಏನು ಬೇಕು ಅಂತ ಹೇಳ್ತೀನಿ. 2 ದೊಡ್ಡ ಚಮಚ ಕರಿಮೆಣಸು, ಎರಡು ಬೆಳ್ಳುಳ್ಳಿ, 1 ದೊಡ್ಡ ಚಮಚದಲ್ಲಿ ಜೀರಿಗೆ ಮತ್ತು ಶುಂಠಿ ಸ್ವಲ್ಪ, ಹಾಗೆ ಸ್ವಲ್ಪ ಸೋಂಪು. ಇದು ಅದು ಜೀರಿಗೆ, ಇದು ಸೋಂಪು, ಮತ್ತು ಎರಡು ಚಕ್ಕೆ, ಎರಡು ಲವಂಗ, ಎರಡು ಏಲಕ್ಕಿ. ಇದಿಷ್ಟೇ ಮಸಾಲೆ. ಇದು ನೋಡ್ಕೊಳ್ಳಿ, ಪೆಪ್ಪರು ಇದೆಲ್ಲ ನೋಡ್ಕೊಳ್ಳಿ. ಇದನ್ನು ಗ್ರೈಂಡ್ ಮಾಡ್ಕೊಳ್ಬೇಕು. ಬೆಳ್ಳುಳ್ಳಿ, ಶುಂಠಿ, ಕರಿಮೆಣಸು, ಜೀರಿಗೆ, ಸೋಂಪು ಮತ್ತು ಚಕ್ಕೆ, ಲವಂಗ, ಏಲಕ್ಕಿ ಇದಿಷ್ಟನ್ನು ಹಾಕ್ಬಿಟ್ಟು ಚೆನ್ನಾಗಿ ಗ್ರೈಂಡ್ ಮಾಡ್ಕೊಳ್ಳಿ. ಆಗ ತರಿ ತರಿಯಾಗಿರುತ್ತೆ. ಮತ್ತು ಸ್ವಲ್ಪ ನೀರು ಹಾಕ್ಕೊಂಡು ನೈಸಾಗಿ ಗ್ರೈಂಡ್ ಮಾಡ್ಕೊಳ್ಬೇಕು. ನೋಡಿ, ಎಲ್ಲ ಹಾಕ್ಕೊಳ್ತಾ ಇದ್ದೀನಿ ನಾನು ಮಿಕ್ಸಿಲಿ. ನೋಡಿ, ತರಿಯಾಗಿರೋದು. ಮತ್ತು ಸ್ವಲ್ಪ ನೀರು ಹಾಕ್ಕೊಳ್ಳಿ, ನೈಸಾಗಿ ಗ್ರೈಂಡ್ ಮಾಡ್ಕೊಳ್ಳಿ. ತುಂಬ ಟೇಸ್ಟಿಯಾಗಿರುತ್ತೆ, ಸ್ಪೈಸಿಯಾಗಿರುತ್ತೆ. ಇದಾದ ಮೇಲೆ ಕುಕ್ಕರ್ ಇಡಬೇಕು. ಕುಕ್ಕರ್ ಇಟ್ಬಿಟ್ಟು ಆಯಿಲ್ ಹಾಕಿ ಒಂದು ಈರುಳ್ಳಿನ ಕಟ್ ಮಾಡಿ ಹಾಕಬೇಕು. ಅದೊಂದು ಚೂರು ಫ್ರೈ ಆದಾಗ ನಾವು ಈ ಮಸಾಲೆ ಗ್ರೈಂಡ್ ಮಾಡಿದ್ವಿ ನೋಡಿ, ಅದನ್ನು ಹಾಕ್ಕೊಳ್ಬೇಕು. ಆ ಮಸಾಲೆನ ಚೆನ್ನಾಗಿ ಫ್ರೈ ಮಾಡಬೇಕು, ನೀರು ಹಾಕಬಾರ್ದು. ಸಿಮ್ಮಲ್ಲಿ ಇಟ್ಕೊಂಡು ಅದರದ್ದೊಂದು ಸ್ಮೆಲ್ ಇದೆ, ಆ ಸ್ಮೆಲ್ ಹೋಗುವವರೆಗೂ ಚೆನ್ನಾಗಿ ಫ್ರೈ ಮಾಡಬೇಕು. ಇಲ್ಲಾಂದರೆ ಒಂಥರ ಖಾರ ಖಾರ ಹಂಗೆ ಅನಿಸುತ್ತೆ ಆ ಮೆಣಸುದು. ಈಗ ಅರ್ಧ ಚಮಚ ಅಚ್ಕಾರದ ಪುಡಿ, ಅರ್ಧ ಚಮಚ ಧನಿಯಾ ಪುಡಿ ಮತ್ತು ಸ್ವಲ್ಪ ಅರಿಶಿನ ಪುಡಿ ಹಾಕ್ತಾಯಿದ್ದೀನಿ. ಇದಿಷ್ಟು ಹಾಕ್ಬಿಟ್ಟು ಮತ್ತೆ ಚೆನ್ನಾಗಿ ರುಚಿಗೆ ತಕ್ಕಷ್ಟು ಉಪ್ಪು ಕೂಡ ಹಾಕ್ಕೊಂಬಿಡಿ ಈಗಲೇ. ಹಾಕ್ಬಿಟ್ಟು ಚೆನ್ನಾಗಿ ಅದನ್ನು ಫ್ರೈ ಮಾಡ್ತಾ ಇರಬೇಕು. ಈಗ ನಾವು ಮಿಕ್ಸಿ ಜಾರ್ ಇದೆ ನೋಡಿ, ಅದು ತೊಳೆದಂಥ ನೀರನ್ನ ಈಗ ಹಾಕಬೇಕು. ಜಾಸ್ತಿ ನೀರು ಹಾಕಬೇಡಿ, ಯಾಕೆಂದರೆ ಟೊಮೆಟೊ, ಈರುಳ್ಳಿ ಮತ್ತು ನೀರು ಅಷ್ಟರಲ್ಲೇ ಬೇಯಬೇಕು. ನೀರು ಹಾಕಿಬಿಟ್ರೆ ನೀರು ನೀರಂಗೆ ಆಗಿಬಿಡುತ್ತೆ. ಹಾಗಾಗಿ ನೋಡಿ, ಇದಿಷ್ಟು ಮಾತ್ರ ಹಿಂಗೆ ಮಿಕ್ಸಿ ಜಾರ್ ತೊಳೆದಿದ್ದು ನೀರು ಹಾಕಿದ್ಮೇಲೆ ನೋಡಿ, ಎಣ್ಣೆ ಎಲ್ಲ ಮೇಲೆ ಬಿಟ್ಕೊಳ್ಳುತ್ತೆ. ಅದು ಕರೆಕ್ಟ್ ಅಳತೆ ಅದು. ನೋಡಿ, ಈ ಥರ ಆಯಿಲೆಲ್ಲ ಮೇಲೆ ಮೇಲೆ ಬರುತ್ತೆ. ಈಗ ಟೊಮೆಟೊ ಮತ್ತು ಈರುಳ್ಳಿನ ಕಟ್ ಮಾಡಿ ಇಟ್ಕೊಂಡಿದ್ವಲ್ಲ ಪ್ಲೇಟಲ್ಲಿ, ಅದನ್ನು ಹಾಕ್ಕೊಳ್ಬೇಕು. ತುಂಬ ಈಸಿಯಾಗಿ ಆಗುತ್ತೆ. ನಾವು ಇದು ಮಾಡಿ ಆಚೆ ತಿರುಗೋಷ್ಟರಲ್ಲಿ ಎರಡು ವಿಷಲ್ ಬರುತ್ತೆ, ಮುಗೀತು. ನೋಡಿ, ಒಂದು ಈರುಳ್ಳಿ ಕಟ್ ಮಾಡಿದ್ದೀನಲ್ಲ, ಅದು ಕೂಡ ಹಾಕ್ತಿದ್ದೀನಿ. ಆಮೇಲೆ ಚಿಕನ್ ಹಾಕ್ಕೊಳ್ಳಿ. ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿ ಮತ್ತೆ ಇನ್ನೊಂದು ಸಲ ಉಪ್ಪು ಖಾರ ಎಲ್ಲ ನೋಡ್ಕೊಳ್ಳಿ ಕರೆಕ್ಟಾಗಿದೆಯಾ ಅಂತೇಳಿ. ಫುಲ್ ಫ್ಲೇಮಲ್ಲಿ ಇಟ್ಟರೆ ಎರಡು ವಿಷಲ್ಗೆ ತೆಗೀರಿ, ಇಲ್ಲಾಂದರೆ ಒಂದು ವಿಷಲ್ಗೆ ತೆಗೀರಿ. ಆಯಿತು ನೋಡಿ, ರೆಡಿ ಆಯಿತು. ಈಗ ಸ್ವಲ್ಪ ತೆಳ್ಳಗಾಗಿದೆ ನೋಡಿ ಇದು. ಹಾಗೆ ಏನು ಮಾಡಬೇಕು, ಸ್ಟವಲ್ಲಿಟ್ಟೆ ಚೆನ್ನಾಗಿ ಕುದಿಸುವಾಗ ಸ್ವಲ್ಪ ಗಟ್ಟಿ ಆಗ್ತದೆ ನೋಡಿ. ಇದು ಕರೆಕ್ಟ್ ಅಳತೆ. ಚಿಕನ್ ಕರಿ ರೆಡಿ. ಭಾಳ ಟೇಸ್ಟಿಯಾಗಿರುತ್ತೆ. ನಮ್ಮಮ್ಮ ಮಾಡ್ತಾಯಿದ್ದಿದ್ದು ಇದು. ನೀವು ಮಾಡಿ, ಭಾಳ ಕ್ವಿಕ್ಕಾಗಿ ಆಗುತ್ತೆ. ನೆಕ್ಸ್ಟ್ ವೀಡಿಯೋದಲ್ಲಿ ಮೀಟ್ ಮಾಡೋಣ. Take care, bye.